ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vaishu's_kitchenಗೆ ಸ್ವಾಗತ. ಬರ್ರಿ, ಇವತ್ತು ನಾವು ಒಂದು ಭಾಳ ಡಿಫ್ರೆಂಟ್ ಆಗಿರುವಂಥ ಮಜ್ಜಿಗೆ ಸಾರನ್ನ ನೋಡ್ಕೊಂಡು ಬರೋಣಂತ. ಅದು ಏನಂದ್ರೆ ಜೋಳದ ಹಿಟ್ಟು ಹಚ್ಚಿ ಮಾಡುವಂಥ ಮಜ್ಜಿಗೆ ಸಾರು. ಇದೇನಿದು ಜೋಳದ ಹಿಟ್ಟು ಹಚ್ಚಿ ಹೆಂಗೆ ಮಜ್ಜಿಗೆ ಸಾರು ಮಾಡೋದಂತ ನೀವು ಅನ್ಕೋತಿರ್ಬೋದು. ವಿಡಿಯೋನ ಸ್ಕಿಪ್ ಮಾಡಲ್ದರ ಪೂರ್ತಿ ನೋಡ್ರಿ, ಅವಾಗ ನಿಮ್ಗೆ ಗೊತ್ತಾಗ್ತೈತಿ. ಈಗ ಸ್ವಲ್ಪ ಮೊಸರು ತೊಗೊಂಡು ಇದನ್ನು ನಾನು ಮಜ್ಜಿಗೆ ಕಡಿದು ಇಟ್ಕೊಂಡೆ ನೋಡ್ರಿ. ಈಗ ಇದನ್ನು ಸೈಡ್ಗೆ ಎತ್ತಿಟ್ಬಿಟ್ಟು ಒಲೆ ಮ್ಯಾಗ ಒಂದು ಬೊಗಾನಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡ್ರಿ. ಎಣ್ಣೆ ಕಾದ್ಮ್ಯಾಗ ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿನ ನಾನಿಲ್ಲಿ ಜಜ್ಜಿ ಹಾಕ್ಕೊಂಡೇನಿ ರೀ. ಆಮ್ಯಾಗ 1 ಟೀ ಸ್ಪೂನಷ್ಟು ನಾನಿಲ್ಲಿ ಸಾಸ್ವಿನ ಹಾಕ್ಕೊಳಕತ್ತೀನಿ ರೀ. ಆಮ್ಯಾಗ ಸ್ವಲ್ಪ 1 ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳಕತ್ತೀನಿ ನೋಡ್ರಿ. ಈಗ ಇದನ್ನು ಸ್ವಲ್ಪ ಬೆಳ್ಳುಳ್ಳಿ ಕೆಂಪಾಗುತ್ತನ ಹುರ್ಕೋರಿ. ಆಮ್ಯಾಗ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋನು ಮತ್ತು ಸ್ವಲ್ಪ ಇಲ್ಲಿ ಹಸಿಮೆಣ್ಸಿಕಾಯಿ ಪೇಸ್ಟನ್ನ ಹಾಕ್ಕೊಳಕತ್ತೀನಿ ನೋಡ್ರಿ ಜಜ್ಜಿ. ಈ ಥರ ನೀವು ಕಟ್ ಮಾಡಿಕೊಂಡು ಹೋಳು ಹೋಳು ಮಾಡಿಕೊಂಡು ಮೆಣ್ಸಿಕಾಯಿ ಹಾಕ್ಕೋಬೋದು, ಖಾರ ಕಮ್ಮಿ ತಿಂತಿದ್ರೆ ಅಂದ್ರೆ. ಈಗ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಂಡಿದ್ದಾದ್ಮ್ಯಾಗ ಒಂದು ಚಿಟ್ಕಿಯಷ್ಟು ನಾನಿಲ್ಲಿ ಇದಕ್ಕೆ ಅರಿಶಿನ ಹಾಕೋತೀನಿ ರೀ. ಅರಿಶಿನ ಹಾಕೊಂಡು ಮತ್ತೊಂದು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಂಡಿದ್ದಾದ್ಮ್ಯಾಗ ಇದಕ್ಕೆ ನಾವು ಮೊದಲೇ ಏನು ಕಡ್ದಿಟ್ಕೊಂಡಿದ್ದೀವಿ ನೋಡ್ರಿ ಮಜ್ಜಿಗೆನ, ಆ ಮಜ್ಜಿಗೆ ಹಾಕ್ಕೊಳಕತ್ತೀನಿ ನೋಡ್ರಿ. ಈಗ ಗ್ಯಾಸ್ ನಾನು ಆನ್ ಮಾಡ್ಕೊಂಡು ಹಾಕ್ಕೊಳಕತ್ತೀನಿ, ಇದೇನು ಒಡೆಯಂಗಿಲ್ಲ. ಈಗ ಬರ್ರಿ, ಮೇನ್ ಇಂಗ್ರೀಡಿಯಂಟ್ ಅಂದ್ರೆ ಇದಕ್ಕೆ ಜೋಳದ ಹಿಟ್ಟು ನೋಡ್ರಿ. ಅರ್ಧ ಬಟ್ಟಲ್ಕಿಂತ ಸ್ವಲ್ಪ ಕಮ್ಮಿ ತೊಗೊಂಡೇನಿ ರೀ ನಾನಿಲ್ಲಿ ಜೋಳದ ಹಿಟ್ಟು. ಈಗ ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂತ ನೀವು ಮಿಕ್ಸ್ ಮಾಡ್ಕೊತ ಹೋಗಬೇಕು. ಕೈಯ ಯಾವುದೇ ಕಾರಣಕ್ಕೂ ಬಿಡಕ್ಕೆ ಹೋಗಬೇಡ್ರಿ. ಕೈ ಬಿಡಲ್ದಾರ ಇದೇ ಥರ ನೀವು ಮಿಕ್ಸ್ ಮಾಡ್ಕೊತ ಹೋದ್ರಿ ಅಂತಂದ್ರೆ ಗಂಟಾಗಂಗಿಲ್ಲ ಅದು. ಈಗ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ಹಾಕ್ಕೊಂಡು ಒಂದು ಚಿಟಿಕೆಯಷ್ಟು ನಾನಿಲ್ಲಿ ಸಕ್ರೆನೂ ಹಾಕ್ಕೊಳಕತ್ತೀನಿ ರೀ. ಸಕ್ರೆ ಹಾಕೋರಿ, ಟೇಸ್ಟ ಚಲೋ ಇರ್ತೈತಿ. ಮಜ್ಜಿಗೆ ಸಾರು ಜಾಸ್ತಿ ಹುಳಿ ಹತ್ತಂಗಿಲ್ಲ. ಈಗ ಇದಕ್ಕೆ ನಾವು ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿನ ಹಾಕ್ಕೊಂಡು ಒಂದು 5-6 ನಿಮಿಷ ಇದನ್ನು ಲೋ ಫ್ಲೇಮ್ದಾಗ ಇದೇ ಥರ ನಾವು ಕೈ ಆಡಿಸ್ಕೊಂತ ಇದನ್ನು ಕುದಿಸ್ಕೊಂತ ಹೋಗ್ಬಿಟ್ರೆ ಭಾಳ ಮಸ್ತಾಗಿರುವಂಥ ಮಜ್ಜಿಗೆ ಸಾರು ನಮ್ಗೆ ರೆಡಿ ಆಕೈತೆ ನೋಡ್ರಿ. ಸ್ವಲ್ಪ ಇದು ಗಟ್ಟಿ ಹಾಕುವಂತ ಬರ್ತೈತಿ, ಅಲ್ಲಿ ತನಕ ನೀವು ಇದನ್ನು ಮಿಕ್ಸ್ ಮಾಡ್ಕೊಂತ ಈ ಥರ ಕುದಿಸ್ಕೊಂತ ಹೋಗ್ರಿ. ಇದು ನೀವು ರೊಟ್ಟಿ ಜೋಡಿ, ಅನ್ನಕ್ಕೆ, ಚಪಾತಿಗೆ ಎಲ್ಲದ್ರ ಜೋಡಿನೂ ಬೆಸ್ಟ್ ಕಾಂಬಿನೇಷನ್ ಆಕೈತಿ. ಈಗ ನೋಡ್ರಿ, ಈಗ ಕುದಿಯಾಕತ್ತೈತಿ. ಈಗ ಇದು ಇಷ್ಟು ನಮಗೆ ಗಟ್ಟಿ ಆಗುತ್ತನ ನಾವು ಕುದಿಸ್ಕೊಂಡು ತೊಗೊಂಡ್ರೆ ಮಜ್ಜಿಗೆ ಸಾರು ನಮ್ಗೆ ರೆಡಿ ಆಕೈತಿ ನೋಡ್ರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಒಂದು ಲೈಕ್ನೂ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡೋದು ಮರೆಯೋಕೆ ಹೋಗ್ಬೇಡ್ರಿ. ಎಲ್ಲರಿಗೂ ನಮಸ್ಕಾರ.